ಇದು ತಾನೆ ಪುಷ್ಪಮೇಳ, ಪುಷ್ಪಮೇಳನ ಫ್ಲವರ್
ಆ ಪುಷ್ಪ, ಹೌದು, ಫ್ಲವರ್ ಶೋ.
ಪುಷ್ಪ ಮೇಳದ ಹತ್ರ ಬಂದಿದ್ದೀವಿ ಇವಾಗ. ಏನೈತೆ ಗುರು ಇದು? ಆ
ಕೆ ಕೆ ಎಫ್ ಅಭಿಮಾನಿಗಳು.
ಕೇಳ್ಸಲ್ಲ, ಹಂಗೆ ಹಂಗೆ ಹಂಗೆ. ಹಾ ಹಾ ಡನ್. ಈ ಟ್ರಾಫಿಕಲ್ಲಿ ಕಷ್ಟ, ಇಳಿಯೋದು ಕಷ್ಟ, ಇದ್ ಮಾಡೋದು ಕಷ್ಟ. ನಾನು ಇಲ್ಲಿಗೆ ಒಂದು ಟೈಮಲ್ಲಿ
ಟಿಕೆಟ್ ಕೌಂಟರ್ ನೋಡಿ ಅಲ್ಲಿ, ಅಡಲ್ಟಿಗೆ ಫಿಫ್ಟಿ ರುಪೀಸ್.
ಅಲ್ಲ ಕಣೋ, ಯಾಕೆ ನಾನು ಮೈಸೂರು ದಸರಾಗ್ ಬರಲ್ಲ ಅಂತಂದ್ರೆ, ಮೈಸೂರು ದಸರಾಗ್ ಬರ್ತಿದ್ರೆ ನಮ್ದು ಹಳೆ ಲವ್ ಸ್ಟೋರಿ ಎಲ್ಲ ಜ್ಞಾಪಕ ಆಗ್ಬಿಡುತ್ತೆ.
ಹ್ಮ್
ಬೇಡ ಸಾಹಸ ಅಲ್ವಾ? ಓ ಹೊರಟಾಯ್ತದೆ ಗುರು ಮನ್ಸಿಗೆ. ಅದೊಂದ್ ಟೈಮು, ಅದೊಂದ್ ಕಾಲ. ಇವತ್ ಪಾಪ ಎಲ್ಲೆಲ್ಲೋ ಅವ್ರೆ ಚೆನ್ನಾಗಿರ್ಲಿ, ಬಟ್ ಬೇಜಾರಾಗುತ್ತೆ, ಆಗಲ್ಲ. ಕಣ್ಣಲ್ಲಿ ನೀರೊಂದು ತುಂಬ್ಕೊಳ್ಳೋದೊಂದು ಬಾಕಿ. ಆಮೇಲೆ ಸುಮ್ಮನೆ ಹಾಕ್ಬೇಕು ಸಹವಾಸ. ಮಕ್ಳಿಗೆ ಎಸ್ಪೆಷಲಿ ಹೂಗಳು ಅಂದ್ರೆಲ್ಲ ಇಷ್ಟ ಅಲ್ವಾ?
ಹ್ಮ್
ಅದ್ ಅದಕ್ಕಂತೂ ಹೋಗ್ಲೇಬೇಕು ಅಂತ ಹಠ. ಹ್ಞೂ, ತೋರ್ಸ್ಲೇಬೇಕು ಅದನ್ನ. ಸರಿ, ಇಲ್ಲ ಇಲ್ಲ, ಅದ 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 ನೀವ್ ಹೇಳ, ನೀವ್ ಕೇಳಂಗಿಲ್ಲ, ನಾವ್ ಹೇಳಂಗಿಲ್ಲ.
ಲಾಸ್ಟಿಗೆ ನಿಮ್ಗೆ ಹೂವಿಟ್ಟು ಹೋದ್ಲ.
ನೋಡ್ದ ಆಲ್ರೆಡಿ
ಇವಾಗ ಆನ್ ಆಗುತ್ತೆ ನೋಡಿ, ನಾವ್ ಇವಾಗ ಅಲ್ಲಿ ಹೋಗೋಷ್ಟು ಚೆನ್ನಾಗಿರುತ್ತೆ.
ಲೈಟಾ?
ಹ್ಮ್ ನಿನ್ನೆ ಕರೆಕ್ಟಾಗಿ ಇನ್ನು ಫೈವ್ ಮಿನಿಟ್ಸ್ ಇತ್ತು ಅವಾಗಲೇ ಆನ್ ಮಾಡೋದು.
ಹ್ಮ್,
ಆನ್ ಆಗಿದೆ ನೋಡಿ, ಅದೊಂದು ಸರ್ಕಲ್ ಬರೀ ಒಂದೇ ಒಂದು ಲೈನ್ ಆನ್ ಮಾಡಿದ್ದಾರೆ.
ಯಾವ್ದೋ ಒಡೆಯದು.
ಅದಿನ್ನೂ ಆನ್ ಆಗಿಲ್ಲ, ಬರೀ ಇದೊಂದೇ ಒಂದು ಲೈನ್ ಅದು ಮಿಸ್ ಆಗಿ ಆನ್ ಆಗೈತೆ.
ಹ್ಮ್, ಒಂದ್ ಲೈನ್ ಮಾತ್ರ.
ಹಾ ಇವಾಗ ಆನ್ ಮಾಡ್ತಾರೆ ಇನ್ನೇನು. ಆದ್ರೂ ಎಷ್ಟು ಕ್ರೇಜಿಯಾಗಿ ಮಾಡ್ತಾರೆ ಜನ, ಎಷ್ಟು ಎಷ್ಟು ಜನ ಹಿಂದೆ ಅಲ್ಲ, ಇದನ್ ಮಾಡಕ್ ಎಷ್ಟು ಜನ ಕಷ್ಟಪಟ್ಟಿರ್ತಾರೆ ಹೇಳಿ.
ಏ ದಸರಾ ಅಂದ್ರೆ ಜನ ಎಮೋಷನ್ ಇದು ದಸರಾ. ಹ್ಮ್, ಬಾ
ಅದನ್ನು ಬಿಡಲ್ಲ, ಇಲ್ಲಿ ಪೂರ್ತಿ ಬ್ಯಾರಿಕೇಡ್ ಹಾಕಿರೋ ನೆನ್ನೆ ಇದ್ರ ಪಕ್ಕನೆ ನಾವು ಕಾರ್ ನಿಲ್ಸಿ ಆರಾಮಾಗಿ ನಡ್ಕೊಂಡು. ಓ ಪ್ಯಾಲೇಸ್ ಲೈಟಿಂಗ್ ಆನ್ ಆಗಿದೆ.
ಪ್ಯಾಲೇಸ್ ಲೈಟ್ ಆಯ್ತು. ಆ ಕಷ್ಟ ಕಷ್ಟ ಕಷ್ಟ. ನಾನು ಲೈಟ್ ಹಾಕಿದ್ದೀನಿ. ಏನ್ ಲವರ್ಸ್ಗಳು ಯಾಕ್ರ ನಮ್ಮ ಹೊಟ್ಟೆ ಉರಿಸ್ತೀರ ಹೋಗ್ರಲ್ಲೇ. City bus stand, ಆ city bus stand.
City bus city bus stand ಇಲ್ಲಿ ಕೈ ಕೈ ಹಿಡ್ಕೊಂಡು ಜೊತೆ ಕುತ್ಕೊಂಡ್ ಮಾತಾಡ್ತಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲೆಲ್ಲ ಇಲ್ಲ. ಇನ್ನ ಸುಮ್ಮನೆ ನಂಜನಗೂಡಿಂದ ಬರುವೆ, ಪಾಸ್ ತಗೊಂಡ್ ಬಂದು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಹೋಯ್ತಿದ್ದೆ ಅಷ್ಟೇ.
ಹಾ ಹಾ ಸಕ್ ಇದೊಂದೇ ರೋಡ್ ಸಕ್ಕತ್ ಇಷ್ಟ ಆಗಿದ್ದು ನನಗೆ.
ಇನ್ನು ಎಷ್ಟು ನಿಮಿಷ ಇನ್ನು? ಏ ಇದು ಪಾರ್ಶ್ ರೋಡ್, ಇದು ಜಮಾನ್ದಲ್ಲೇನೆ ಎರಡೂ ಕಡೆ ಪಾರ್ಕಿಂಗ್ ಕೊಟ್ಟವ್ರೆ ಅಂತಂದ್ರೆ ಅರ್ಥ ಮಾಡ್ಕೋ, ಇದೆಲ್ಲ ಶ್ರೀಮಂತರೇ ಬರ್ತಿದ್ದ ಜಾಗ.
ಹಾ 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 ಹಾ
ಅದಕ್ಕೆ ನೋಡು, ಬ್ರಾಂಡೆಡ್ ಅಂಗಡಿಗಳು ಏನೇನ್ ಇದೆಯೋ ಶಾಪ್ಗಳು ಎಲ್ಲ ಈ ಈ ರೋಡಲ್ಲಿ ನಿನ್ಗೆ ಕಾಣ್ಸಕ್ ಸಿಗತ್ತೆ.
ಹಾ ಬ್ರ್ಯಾಂಡೆಡ್ ಅಂಗಡಿ ಜೊತೆ ಲೈಟಿಂಗ್ಸ್ ಈ ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಕ್ರೇಜಿಯಾಗಿ ಮಾಡಿದ್ದಾರೆ.
ಅರಸು ರೋಡಲ್ಲಿ ವೆಯ್ಟ್ ಮಾಡ್ತಾ ಇದೀವಿ, ನೋಡೋಣ ಲೈಟ್ ಆನ್ ಆಗ್ಲಿ ಅಂತ. ಸೊ ಇನ್ ಕರೆಕ್ಟ್ ಎಷ್ಟು ಹತ್ತು ನಿಮಿಷ ಇದೆಯಾ?
ಹಾ ಸೆವೆನಿಗೆ ಒಂದು ಟೂ ತ್ರೀ ಮಿನಿಟ್ಸ್ ಇದ್ದಂಗೆ ಆನ್ ಮಾಡ್ಬಿಡ್ತಾರೆ.
ಇನ್ನು ಹತ್ತು ನಿಮಿಷ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಈಗ ಹಿಂಗಿದೆ, ಲೈಟ್ ಆನ್ ಆಗಿದ ತಕ್ಷಣ ಹಿಂಗೆ ಆಗ್ಬೋದು ಅಂತ. ಆ ಇನ್ನೇನು ಆನ್ ಆಗಬೇಕು ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ. ಸೊ ಈಗ ನೋಡಿ, ಅಲ್ಲಿ ಸರ್ಕಲ್ ಅಲ್ಲಿ ಲೈಟ್ ಆನ್ ಆಗಿದೆ, ನಿಮ್ಗೆ ಕಾಣಿಸ್ತಾ ಇದೆಯಾ? ಎಷ್ಟು ಅದ್ಭುತವಾಗಿದೆ ನೋಡಿ. ಸೊ ಒಂದೊಂದಾಗ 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 ಆ ಕಡೆಯಿಂದ ಆನ್ ಆಗ್ತಾ ಆನ್ ಆಗ್ತಾ ಬರ್ತಾ ಇದೆ. ತಿರ್ಗಾಡ್ಕೊಂಡು ಬಂದಿದ್ದೆಲ್ಲ ಆಯ್ತು. ಬಟ್ ವ್ಯೂ ಮೇಲಿಂದ ನೋಡಕ್ಕೆ ಅವ್ರವ್ರ ಕ್ಯಾಮ್ರಾದಲ್ಲಿ ನೋಡಿದ್ವಿ, ಬಟ್ ಈಗ ನಮ್ದೇ ಡ್ರೋನ್ ಇದೆ, ಟ್ರೈ ಮಾಡೋಣ ಬನ್ನಿ.
ಅಲ್ಲಿ ಹುಡುಗ ಹುಡುಗಿಗೆ ಹಾಕ್ತಿದ್ನಲ್ಲ ಆ ತರ ತಗೋಣ.
ಪಾಪ ನನ್ನ ವಿಡಿಯೋದಲ್ಲಿ ಅದು ಎಷ್ಟು ಹುಡುಗರು ಹುಡುಗಿರು ಬಂದ್ಬಿಡ್ತಾರ, ಲವರ್ಸ್ಗಳ ಕತೆ ಮನೆ ಮುರಿದೋಯ್ತದ ಅವ್ರದೆಲ್ಲ.
ಮನೆ ಕಟ್ಟೋಣ ಅಂದ್ರೆ ಯಾರು ಹುಡುಗಿರು ಬರ್ತಾ ಇಲ್ವಲ್ಲ.
ಮಗ ಇದ್ದರು ಹಡೆದ ತಾಯಿ ಪರದೇಶಿಯಾಗಿಹಳು. ಚಿಂತೆಯ ಮಾಡತಾಳು, ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರತಾಳು.
ಇನ್ನೊಂದ್ಸತಿ ಮೀಟ್ ಮಾಡೋಣ ಪ್ಲೀಸ್.
ಯಾರನ್ನ
ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಹೆಣ್ಣು ಹುಟ್ಟಬಾರದು ಅಂತಂದ್ರೆ ಎದೆ ಡಗ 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 ಅಂತ ನನಗೆ ಹೃದಯ ಎಲ್ಲ ನೊಂದ್ಬಿಡ್ತು.
ಹಾ
ಯಾಕೆ ಹೇಳು? ಮಿಸ್ ಆಗಿ ಬಿದ್ರೆ ಒಂದೇ ಅವ್ರ ತಲೆ ಮೇಲೆ ಬೀಳುತ್ತೆ. ಎರಡನೇದೇನ್ ಹೇಳು, ಬಿದ್ದ ತಕ್ಷಣ ಯಾವ್ದಾರ ಗಾಡಿ ಹತ್ತು ಬಿಡುತ್ತದೆ, ಪುಡಿ ಪುಡಿ ಕಿತ್ತ ಪುಡಿ ಪುಡಿ ಅಂತ ಹಂಗೆ ಮಾಂಟೇಜಸ್.
ಇಟ್ರೆ ಕಿತ್ತಡಿ ಎಲ್ಲ ಪುಡಿ ಪುಡಿ. ಮತ್ತೆ ಸುಮ್ನೆ.
ಆದ್ರೆ ವ್ಯವಸ್ಥಿತವಾಗಿ ಮಾಡೋರಲ್ಲ, ಅದು ಖುಷಿ ನನ್ಗೆ.
ಹ್ಮ್ ಮತ್ತೆ ಇದು ಎಷ್ಟ್ ಕೋಟಿ ಪ್ರಾಜೆಕ್ಟ್ ಗೊತ್ತಾ ಇದು?
ಏನು ಯುವ ದಸರಾದ ಅಂದ್ರೆ ಅಂದ್ರೆ ಫಂಡ್ ಅಂದ್ರೆ ಖರ್ಚು ಅವಕ್ಕೆಲ್ಲ ಹೇಳ್ತಾ ಇರೋದು ನೀನು.
ಇದು ಎಷ್ಟ್ ಕೋಟಿ ಪ್ರಾಜೆಕ್ಟ್ ಗೊತ್ತಾ? ಹ್ಮ್ ಗೌರ್ಮೆಂಟ್ ಇಂದಾನೆ ಫಂಡ್ ರಿಲೀಸ್ ಆಗುತ್ತೆ. ಹ್ಮ್
ಲೋ ಕಾರು ನಾವು ಇಲ್ಲಿ ನಿಲ್ಸೋದ್ ಬೇಡ, ಅಲ್ಲಿ ಮುಂದ್ಗಡೆ ಸರ್ವಿಸ್ ರೋಡಲ್ಲಿ ಲೆಫ್ಟ್ ಹಾಕೋಣ ನಡಿ, ಯಾಕಂದ್ರೆ ತೆಗಿಯೋಕೆ ಕಷ್ಟ ಆಗ್ಬೋದು.
ಮತ್ತೆ ಹ್ಮ್ ಆಯ್ತು, ಎಲ್ಲ ಒಂದ್ ಕಡೆ ಹಾಕ್ಬೋಣ.
ಬಟ್ ಸೇಫ್ಟಿ ನೋಡೋದಾದ್ರೆ
ಇಲ್ಲಿ ಕೇಳಿ ಬಿಡಲ್ಲ
ಹ್ಮ್ ಕೇಳ್ತೀನಿ ತಡಿ.
ಬಿಡಲ್ಲ. ಮುಂದೆ ಮುಂದೆ
ಹಾ ಸರ್, ಪಾರ್ಕಿಂಗ್ ಯಾವ ಕಡೆ? ಹಾ thank you sir.
ಅವನ್ರಿ ಅವನೇ
ನೋಡಿ ಆಫ್ ರೋಡ್ ಗಾಡಿ.
ಇಲ್ಲಿ ಕಲ್ಲೈತೆ ಎರಡು ಸಲ
ಕಲ್ಲಿದ್ರೆ ಬೇಡ, ಕಲ್ಲಿದ್ರೆ ಹೊಡಿಬೇಡ. ಹಾ ಹಾಕಿಲ್ಲಿಗೆ ಅಷ್ಟೇ.
ಇಲ್ಲೇ ನಿಲ್ಸ.
ದಾಟ್ಬೇಕು ಇವಾಗ ನಾವು. ನಾವು ಈ ಕಡೆ ಈ ಕಡೆ ಬಂದಿದ್ದೀವಿ. ಎಲ್ಲ ಇಲ್ಲೇ ಹೋಯ್ತು. ಆಕ್ಚುಲಿ ಯುವ ದಸರಾ ನೋಡೋಣ ಅಂತ ಬಂದ್ವಿ ಇವಾಗ ಆಯ್ತಾ. ಬಟ್ ಹೆಂಗಿದೆ ಅಂತಂದ್ರೆ ಕ್ವಾಟ್ಲ ಇಲ್ಲಿ ನೋಡಿ ಅಲ್ಲೂ ನಡೀತಾ ಇದೆ. ಬಟ್ ಸಖತ್ತಾಗಿ ಮಾಡಿದ್ದಾರೆ, ಸಿಸ್ಟಮ್ ಚೆನ್ನಾಗಿದೆ. ಇಲ್ಲಿ ನೋಡಿ ಪಾರ್ಕಿಂಗು ಇವೆಲ್ಲ. ಸೊ ಇದೇನಾಗುತ್ತೆ, ಸಿಟಿ ಕಂಜೆಷನ್ ನ ಕಡಿಮೆ ಮಾಡ್ಕೊಡುತ್ತೆ. ಬಟ್ ಸ್ಟಿಲ್ ನಾವ್ ಇದನ್ನ ಅಡಾಪ್ಟ್ ಮಾಡ್ಕೊಳ್ಳೇಬೇಕು, ದೂರ ಆದ್ರೂ ತಲೆ ಕೆಡ್ಸ್ಕೊಳಂಗಿಲ್ಲ. ಮಸ್ತಾಗಿದೆ, it's nice actually.
Shri Anjaneyam ಪ್ರಸನ್ನಾಂಜನೇಯಂ ಜೈ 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 ಜೈ. ನರ ನರಹು ರಾಮ ಎಂದೋನೆ ನಿಜ ಗುಣ.
ಆಕಾಶದಿ ಓಡಾಡುತ್ತಾ ಅತ್ತ ಇತ್ತ ಸುತ್ತಮುತ್ತ ಚೆಲ್ಲಿದ ರಥವೇರುತ್ತಾ ಆಕಾಶದಿ ಓಡಾಡುತ್ತಾ.
ನಾಗೆ ಮೈಕಿಟ್ರೆ ನಾನ್ ಸ್ಟಾಪ್ ಭಾಷಣ.
District court ಅಂತ ಹೇಳ್ದೆ, ಇಷ್ಟು ಅಲ್ಲ ಸುತ್ತಾಡ್ಕೊಂಡ್ ಬಂದು ಇವಾಗ ಎಲ್ಲಿದ್ದೀವಿ ಅಂತಂದ್ರೆ ಊಟಕ್ಕೆ ಅಂತ ಬಂದಿದ್ದೀವಿ. ಸೊ ಊಟಕ್ಕೆ ನಾನು ಆಲ್ಮೋಸ್ಟ್ ಆರು ತಿಂಗಳು ಇಲ್ಲಿದ್ದಾಗ ನಾನು ರೆಗ್ಯುಲರ್ ಆಗಿ ಈ ಜಾಗಕ್ಕೆ ಬರ್ತಾ ಇದ್ದೆ. ಏನೇನ್ ಬ ಸಿಗುತ್ತೆ ಇವ್ರ ಹತ್ರ ಅಂತ ಕೇಳ್ಕೊಂಬನ್ನಿ ಅಣ್ಣ, ಹೇಳಿ ಅಣ್ಣ.
ಸರ್, ಡೈಲಿ ವೆರೈಟಿ ದೋಸೆಗಳು ಮಾಡ್ತೀವಿ. ಮೈನ್ ನಾವು ದೋಸೆ ಸ್ಪೆಷಲ್ ಅಂತ ಮಾಡೋದು. ಎಲ್ಲ ಥರದ ದೋಸೆಗಳು ಸ್ಪೆಷಲ್ಗಳು. ಅದರಲ್ಲಿ ಅಕ್ಷಫಲ ಮತ್ತು ಪನ್ನೀರ್ ದೋಸೆ ಮತ್ತು ಚೀಸ್ ದೋಸೆ ನಮ್ಮಲ್ಲಿ ಮೈನು ಬ್ರ್ಯಾಂಡ್ ಆಗಿದ್ದಾಗ.
ಹಾ, ನನಗೆ ಇಷ್ಟ ಆಗಿರೋದು ಯಾವ್ದು ಅಂತಂದ್ರೆ ಪನ್ನೀರು ಮತ್ತೆ ಚೀಸ್ ದೋಸೆ. ನೀವು ನೆಕ್ಸ್ಟ್ ಸಲ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿ. ನಿನ್ಗೆ ಹೆಂಗಿತ್ತ?
ಚೆನ್ನಾಗಿತ್ತು, ಸೂಪರ್ ಆಗಿದೆ.
ಆಕ್ಚುಲಿ ಒಂಟಿನೂ ಮೂರ್ ನಾಲ್ಕು ಸಲ ಕರ್ಕೊಂಡ್ ಬಂದಿದ್ದೀನಿ ಅವನ್ನ. ನಾವ್ ಈಗ್ಲೂ ಅಷ್ಟೇ ಅಲ್ಲಿಂದ ಎಲ್ಲಿ ಈಗ ಉತ್ನಳ್ಳಿಯಿಂದ ನಾವು ಇಲ್ಲಿಗೆ ಹುಡಿಕೊಂಡ್ ಬಂದಿದೀವಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಸೊ ಹೆಂಗಿರುತ್ತೆ ಅಂತ. ಅಣ್ಣ ನೀನು ಮಾಡಿ, ಚೆನ್ನಾಗಾಗ್ಲಿ.
Thank you sir.
Almost R ತಿಂಗಳು ನೈಟ್ ಊಟ ಇವ್ರ ಹತ್ರ ಬಂದ್ ತಿನ್ಕೊಂಡು ಹೋಗಿದ್ದೀನಿ. ಸೊ ಆ ಒಂದು ಖುಷಿಗೋಸ್ಕರ ಈ ವಿಡಿಯೋ.